ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Rocky kannadiga ಮಾಡುತ್ತಿರುವ ನನ್ನೆಲ್ಲ ವೀಕ್ಷಕರಿಗೂ ನಮಸ್ಕಾರ ವೀಕ್ಷಕರೇ. ಈ ಒಂದು ವಿಡಿಯೋ ಮಾಡ್ತಿರೋದು ಯುಗಾದಿ ಹಬ್ಬದ ದಿನ. ನೋಡಿ, ಇಲ್ಲಿ ರಂಗೋಲಿ ಮೇಲೆ ಯುಗಾದಿ ಹಬ್ಬದ ಶುಭಾಶಯಗಳು ಅಂತಿದೆ. ಈ ಒಂದು ಹಬ್ಬದ ದಿನ ನಾನು ಒಂದು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೆ ವೀಕ್ಷಕರೇ. ಆದರೆ ಈ ಒಂದು ವಿಡಿಯೋ ನಿಮಗೆ ಲೇಟಾಗಿ ಬರ್ತಾ ಇದೆ. ನೋಡಿ, ನನ್ನ ಪಾರ್ಟ್ನರ್, ನನ್ನ ಪಲ್ಸರ್ ಗಾಡಿ, ನನ್ನ ಪಾರ್ಟ್ನರ್ ಅಂತಲೇ ಕರಿತೀನಿ ಇದನ್ನ. ಯಾವ ರೀತಿಯಾಗಿ ನಾನು ತೊಳೆದು ಅವತ್ತಿನ ದಿನ ನಿಮಗೆ ತೋರಿಸ್ಬೇಕಂತಲೇ ಈ ಒಂದು ವಿಡಿಯೋ ಮಾಡಿದ್ದೆ. ನೋಡಿ, ಬೈಕ್ನಲ್ಲಿ ಎರಡು ನಂಬರ್ ಮಾತ್ರ ಕಾಣುತ್ತೆ, ಒಂದು 01 ಮತ್ತು ಆ ಕಡೆ 26 ಅಂತಿರುತ್ತೆ. ಮತ್ತು ಇಲ್ಲಿ ನನ್ನ ಗಾಡಿ ಈ ರೀತಿ ನೋಡಿ, ಇಲ್ಲಿ 26 ಅಂತಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನನ್ನ ಬೈಕು. ಈ ಬೈಕ್ ಎಷ್ಟು ವರ್ಷದಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಯಾರಾದರೂ ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಅವ್ರಿಗೆ ನನ್ನ ಕಡೆಯಿಂದ ಏನಾದರೂ ಒಂದು ಮುಂದಿನ ದಿನದಲ್ಲಿ ಗಿಫ್ಟನ್ನು ಕೊಡ್ತೀನಿ. ನೋಡಿ, ನನ್ನ ಯೂಟ್ಯೂಬ್ ಲೋಗೋ ಮತ್ತು ನನ್ನ ಗಾಡಿ ಮೇಲೆ ಗಾಡಿ ಹಿಂದಿರುವಂತಹ ಒಂದು ನಂಬರು ಮತ್ತು ನನ್ನ ಒಂದು ನೇಮಾಗಿದೆ. ಈಗ ವೀಕ್ಷಕರು, ಇವಾಗ ನಮ್ಮ ಮನೆ ಮುಂದೆನೇ ಮೇನ್ ರೋಡ್ ಇದೆ, ಬನ್ನಿ ಅದನ್ನ ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ಮೇನ್ ರೋಡ್ ಅಂತಂದರೆ ನಮಗೆ ದುರ್ಗಕ್ಕೂ ಹತ್ರ ಆಗುತ್ತೆ ಈ ರೋಡು, ಮತ್ತು ದಾವಣಗೆರೆಗೂ ಹತ್ರ ಆಗುತ್ತೆ. ಇವಾಗ ನಮ್ಮ ಮೇನ್ ರೋಡಿಂದ ನಾವು ನಮ್ಮ ಪಯಣವನ್ನು ಸ್ಟಾರ್ಟ್ ಮಾಡ್ತಿದ್ದೀವಿ. ನಮ್ಮೂರು ಯಾವುದಂತ ನಿಮಗೆ ಗೊತ್ತಿದ್ದರೆ ಅಥವಾ ರೋಡ್ ನೋಡಿ ಇದೇ ಊರಂತ ಗೊತ್ತಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ಈ ಒಂದು ಬಸ್ಸು, ಪ್ರೈವೇಟ್ ಬಸ್ ನಮ್ಮ ಮುಂದೆ ಇದೆಲ್ಲ ಬೈಕ್ ಮುಂದೆ, ಈ ಒಂದು ಬಸ್ಸು ಆಲ್ಮೋಸ್ಟ್ ನಿಮಗೆ ಭಾಳಷ್ಟು ಜನಕ್ಕೆ ಗೊತ್ತಿರುತ್ತೆ. ಈ ಒಂದು ಬಸ್ಸು ಎರಡು ದಾವಣಗೆರೆಯಿಂದ ಬಳ್ಳಾರಿಗೆ ನಮ್ಮೂರ ಮೇಲೇ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡುತ್ತೆ. ಎರಡು bus daily up and down rotate ಮಾಡ್ತೀವಿ. ನೋಡಿ, ಈಗ ನಮ್ಮ ಒಂದು ಊರಿನ ಮೇನ್ ರೋಡ್ ಇದು. ಇದು ಸೀದಾ ದಾವಣಗೆರೆ ಮೇನ್ ರೋಡ್ ಆಗಿರುತ್ತೆ. ಈಗ ಅಟ್ ಪ್ರೆಸೆಂಟು ಒಂದು ಸೈಡ್ ರೋಡ್ನ ಹೊಡೆದಾಕಿದ್ದಾರೆ, ಒಂದು ಸೈಡ್ ಮಾತ್ರ ರೋಡ್ ಇದೆ. ಅಂದರೆ ಈಗ ನಮ್ಮ ಒಂದು ಊರಿನ ರೋಡ್ ಅಟ್ ಪ್ರೆಸೆಂಟು ರೋಡ್ನ ಡಬಲ್ ಅಗಲೀಕರಣ ಮಾಡ್ತಿದ್ದಾರೆ. ಹಾಗಾಗಿ ಈ ಒಂದು ರೋಡ್ನ ಆ ಕಡೆ ಈ ಕಡೆ ಏನಿದೆ ಅದೆಲ್ಲ ಹೊಡಿತಾ ಇದ್ದಾರೆ ಇವಾಗ ಅಟ್ ಪ್ರೆಸೆಂಟು. ನೋಡಿ, ಇಲ್ಲಿ ಟ್ವಿಸ್ಟ್ ಏನಪ್ಪ ಅಂತಂದರೆ, ಇವರು ಬೈಕ್ನಲ್ಲಿ ಬರ್ತಿದ್ದಾರಲ್ಲ, ಇವರೊಂದಿಬ್ಬರು, ಅಂದರೆ ಅವರು ಬೈಕ್ನಲ್ಲಿ ಹೋಗ್ತಿರಲ್ಲ, ಅವರೊಬ್ಬರು ಸಾರಿ ಅವರೊಬ್ಬರು ಹೋಗ್ತಿದಾರಲ್ಲ ಪಕ್ಕದಲ್ಲಿ, ಅವರು ಕೂಡ ನಮಗೆ ಸೇಮ್ ಟೆಂಪಲಲ್ಲಿ ಅದೇ ಟೆಂಪಲಲ್ಲಿ ಸಿಗ್ತಾರೆ. ಇಲ್ಲಿ ಒಬ್ಬರು ನಮ್ಮ ಪರಿಚಯ ಇರೋರೊಬ್ಬರು ಇಲ್ಲಿ ವೇಟ್ ಮಾಡ್ತಿರ್ತಾರೆ, ಕಿರಣ್ ಬ್ರೋ ಅಂತ. ಅವರು ರಿವೈಂಡ್ ಮಾಡಿ ತೋರಿಸ್ತೀನಿ ನೋಡಿ, ಈಗ ಅದು ರಿವೈಂಡ್ ಮಾಡಿ ತೋರಿಸ್ತಿದ್ದೀನಲ್ಲ, ಇಲ್ಲಿ ಕಿರಣ್ ಬ್ರೋ ಇದ್ದಾರೆ. ಯಾರಂತಂದರೆ ಇಲ್ಲಿ ಸ್ಕ್ರೀನ್ಶಾಟ್ ಕೂಡ ಹೊಡೆದು ಹಾಕಿನಿವ್ರೆ. ಇವರು ಬಂದು ಒಂದೂವರೆ ತಾಸು ವೇಟ್ ಮಾಡಿದ್ರು ನಮಗೋಸ್ಕರ. ಮತ್ತು ಇಲ್ಲಿ ನಮ್ಮ ಸರ್ಕಲ್ ಮುಂದೆ ಅಂಬೇಡ್ಕರ್ ಸರ್ಕಲ್ ಬರುತ್ತೆ ಇಲ್ಲಿ. ಈ ಅಂಬೇಡ್ಕರ್ ಸರ್ಕಲಲ್ಲಿ ವೇಟ್ ಮಾಡಿದಾಗ ಅವ್ರು ಕೂಡ ಬಂದರು. ಅವರು ಪಾಪ ಮಿನಿಮಮ್ ಅಂದ್ರೂ ಒಂದೂವರೆ ತಾಸು ವೇಟ್ ಮಾಡಿದರು. ಆ ವೇಟ್ ಮಾಡಿದ ಕಾರಣ ನಮ್ಮ ಅಭಿ ಅವರು ಸ್ವಲ್ಪ ಲೇಟ್ ಮಾಡಿದ್ರು. ಯಾಕಂದರೆ ಅಭಿ ಅವರು ಕಿಪ್ಪಿ ಕೀರ್ತಿಯ ಡೈಹಾರ್ಡ್ ಫ್ಯಾನ್ ಅಂತೆ. ಅವ್ರನ್ನ ನೆಕ್ಸ್ಟ್ ನಿಮಗೆ ಫೋಟೋ ತೋರಿಸ್ತೀನಿ ಅವರು ಹೆಂಗಿದಾರಂತ. ನಾವಿವಾಗ ಸೀದಾ ಬಂದಿದ್ದು ಸೀದಾ ಟೆಂಪಲ್ ಹತ್ರ ಬಂದ್ವಿ. ಬಂದಿದ್ದ ತಕ್ಷಣ ಇಲ್ಲಿ ಬೈಕ್ನ ಬಿಟ್ಟು ಕಿರಣ್ ಬ್ರೋ ಅವರು ಮತ್ತು ಅವ್ರ ಫ್ರೆಂಡು ಹಣ್ಣು ಕಾಯನ್ನು ಮಾಡಿಸ್ಕೊಳಕ್ಕೆ ಹಣ್ಣು ಕಾಯಿ ತಗೊಂತಿದ್ದಾರೆ. ನಾವು ಇಲ್ಲಿ ಅಣಜಿ ಮತ್ತು ಅಣಜಿ ಕೆರೆ ಅದು ಸುತ್ತಮುತ್ತ ಸ್ವಲ್ಪ ವೀಡಿಯೋ ಮಾಡಿದ್ದೆ, ಅದು ಕೂಡ ಭಾಳ ಲೆಂತ್ ಆಗುತ್ತೆ ವೀಡಿಯೋದಲ್ಲಿ ಅಂತ ಅದನ್ನ ಅಲ್ಲೇ ಡಿಲೀಟ್ ಮಾಡಿದೆ. ಇವಾಗ ನಾವು ಸೀದಾ ಟೆಂಪಲ್ ಹತ್ರ ಹೋಗ್ತಾಯಿದ್ದೀವಿ. ಇಲ್ಲಿ ಟೆಂಪಲ್ ಹತ್ರ ಹೋಗ್ಬೇಕಾದ್ರೆ ಶಾಮಿಯಾನನ್ನು ಕೂಡ ಹೊಡೆದಿದ್ರು. ಇಲ್ಲಿ ಈ ಒಂದು ದೇವಸ್ಥಾನಕ್ಕೆ ಬರಬೇಕಾದ್ರೆ ಎರಡು ದಾರಿ ಇರುತ್ತೆ. ಅಂದರೆ ದೇವಸ್ಥಾನಕ್ಕೆ ಮೇಲೆ ಹೋಗೋಕ್ಕೆ ಇಲ್ಲಿ ಎರಡು ದಾರಿ ಇರುತ್ತೆ ವೀಕ್ಷಕರೇ. ಒಂದು ಈ ಕಡೆಯಿಂದ ನಾವು ಕೋಟೆನ ಹತ್ಕೊಂಡು ಹೋಗ್ಬೇಕಾದ್ರೆ ಈ ಕಡೆ ಒಂದು ರೋಡ್ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಆ ಕಡೆ ಊರಿಂದ ಇರುತ್ತಲ್ಲ, ಊರೊಳಗಿಂದ ಒಂದು ಅಲ್ಲಿ ಕೂಡ ಮೆಟ್ಲಿಂದನೂ ಬರುತ್ತೆ. ಇಲ್ಲಿ ಕೋಟೆ ನೋಡ್ಕೊಂತನೂ ಹೋಗ್ಬೋದು, ಆ ಕಡೆಯಿಂದನೂ ಬರ್ಬೋದು. ಆಲ್ಮೋಸ್ಟ್ ನಾನು ಒಂದು 3 ಟೈಮ್ಸ್ ಕೂಡ ಬಂದಿನ ಅಂದ್ರೂ ನಾ 3 ಟೈಮ್ಸ್ ಕೂಡ ಇದು ಸೇಮ್ ಇವಾಗ ಏನು ವೀಡಿಯೋ ನೋಡ್ತೀರಲ್ಲ ಇದರಲ್ಲೇ ಕೂಡ ನಾನು ಹೋಗಿ ಇದರಲ್ಲೇ ವಾಪಸ್ ಬಂದಿದ್ದೀನಿ. ಬಟ್ ಆ ಸೈಡು ಒಂದು ಸರಿನೂ ನಾನು ವಿಸಿಟ್ ಕೊಟ್ಟಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಹೋದರೆ ನೆಕ್ಸ್ಟ್ ಅದೇ ರೋಡಲ್ಲಿ ಊರಿಂದ ಏನು ರೂಟ್ ಇದೆಯಲ್ಲ ಆ ಒಂದು ರೂಟಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀವಿ. ಇಲ್ಲಿ ನಿಮಗೆ ಕೋಟೆ ಫಸ್ಟ್ ಹಿಂಗೆ ಹತ್ಬೇಕಾರೆ ಇಲ್ಲಿ ಮೆಟ್ಲು ಕೆಳಗಡೆ ಅರಶಿನ ಮತ್ತು ಕುಂಕುಮ ಕಾಣ್ತಿದೆಯಲ್ಲ, ಇದನ್ನು ನಾನು ಎಷ್ಟೋ ಜನ ಯಾರು ಹಚ್ಚಿರ್ತಾರೆ ಯಾರು ಹಚ್ಚಿರ್ತಾರೆ ಅಂತ ಭಾಳಷ್ಟು ಸಲ ಯೋಚನೆ ಮಾಡಿ ಕೂಡ ಹೋಗ್ತಾ ಇರ್ತಿದ್ದೆ. ಬಟ್ ಒಂದಿನ ಏನಾಯ್ತಪ್ಪ ಅಂತಂದರೆ, ಇಲ್ಲಿ ಒಬ್ಬರು ಏನೋ ಮನಸ್ಸಿನಲ್ಲಿ ಏನೋ ಅಂದ್ಕೊಂಡಿದ್ರಂತೆ, ಆ ಒಂದು ಹರಕೆ ಕೂಡ ನಿಜ ಆಗಿ ಇವರು ಈ ಒಂದು ಮೆಟ್ಲಿಗೆ ಕುಂಕುಮವನ್ನು ಸ್ಟಾರ್ಟಿಂಗ್ ಪಾಯಿಂಟಿಂದ ಹಿಡಿದು, ಅಂದರೆ ಫಸ್ಟ್ನೇ ಮೆಟ್ಲಿಂದ ಹಿಡಿದು ದೇವಸ್ಥಾನ ಬರೋ ತನಕನೂ ಕೂಡ ಹಚ್ಕೊಂಬರ್ತಾರೆ ವೀಕ್ಷಕರೇ. ಅದನ್ನು ಕೂಡ ನಾನು ಕಣ್ಣಾರೆ ನೋಡಿ ಮತ್ತು ಅವ್ರ ಬಗ್ಗೆ ತಿಳ್ಕೊಂಡು ಅದು ಈ ಒಂದು ವಿಡಿಯೋದಲ್ಲಿ ಅಪ್ಲೋಡನ್ನು ಮಾಡೋಕ್ಕಾಗಿಲ್ಲ, ಯಾಕಂದರೆ ಅದು ವೀಡಿಯೋ ರೆಕಾರ್ಡ್ ಕೂಡ ಮಾಡಿಲ್ಲ. ಒಂಚೂರು ಮಾಡಿದ್ದೆ, ಬಟ್ ಅದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ನೀವು ನೋಡೋದಕ್ಕೆ ಅದು ಸರಿ ಅನಿಸೋದಿಲ್ಲ ಅನ್ನೋದು ಕಾರಣಕ್ಕೆ ಡಿಲೀಟ್ ಮಾಡಿದೆ. ಹಾಗಾಗಿ ಇದನ್ನ ನಾನೇ ಅವ್ರ ಹತ್ರ ತಿಳ್ಕೊಂಡು ನಿಮ್ಮ ಹತ್ರ ಹೇಳ್ತಿದ್ದೀನಿ. ಇಲ್ಲಿ ಕಾಣ್ತಿದ್ದೇವಲ್ಲ ಎಷ್ಟು ನೋಡಿ, ನೀವು ಎಲ್ಲೇ ಮೆಟ್ಲು ಕಾಣಲಿ ಒಂದು ಮೆಟ್ಲಿಗೆ ಕೂಡ ಬಿಟ್ಟಿರೋದಿಲ್ಲ, ಎಲ್ಲ ಮೆಟ್ಲು ಕೂಡ ಹಚ್ಕೊಂಡು ಹೋಗಿರ್ತಾರೆ. ಅದು ಅವರ ಒಂದು ಹರಕೆ ಇರುತ್ತೆ. ನೀವೇನಾದರೂ ಈ ಥರ ಹರಕೆ ಏನಾದ್ರು ಕಟ್ಕೊಂಡಿದ್ರೆ, ಈ ಥರ ಏನಾದ್ರು ನಿಜ ಆಗಿ ನೀವು ಕೂಡ ಏನಾದರೂ ಈ ಒಂದು ಮೆಟ್ಲಿಗೆ ನೀವು ಅರಶಿನ ಮತ್ತು ಕುಂಕುಮ ಯಾವತ್ತಾದರೂ ಹಚ್ಚಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ವೀಕ್ಷಕರೇ. ಇವಾಗ ದೇವಸ್ಥಾನದ ಮುಖ್ಯ ಒಂದು ದ್ವಾರಬಾಗಿಲು ಥರ ಇದೆ ಇದು. ಇಲ್ಲಿ ಕೂಡ ಹಣ್ಣು ಮತ್ತು ಕಾಯಿಯನ್ನು ಹೊಡಿತಾರೆ. ಇಲ್ಲಿಂದ ಬಂದ್ವಿ. ಇಲ್ಲಿಂದ ಬಂದಿದ ತಕ್ಷಣ ಮತ್ತೆ ಈ ಥರದ್ದು ಒಂದು ಸ್ಟೆಪ್ ಕಾಣುತ್ತೆ. ಇಲ್ಲಿಂದ ಬಂದಮೇಲೆ ಮತ್ತೆ ರಿಟರ್ನು ನಿಮಗೆ ಒಂದು ವ್ಯೂ ತೋರಿಸ್ತೀನಿ, ಯಾವ ಥರ ಇದೆ ಅಂತ, ಅದನ್ನು ಕೂಡ ನೋಡಿ ವೀಕ್ಷಕರೇ. ನೀವೇನಾದರೂ ದುರ್ಗಕ್ಕೆ ರೀಸೆಂಟಾಗಿ ಏನಾದರೂ ಕೋಟೆ, ಚಿತ್ರದುರ್ಗ ಕೋಟೆ ಇರುತ್ತಲ್ಲ, ಆ ಒಂದು ಕೋಟೆಯನ್ನು ನೋಡಿ ಈ ಒಂದು ಉಚ್ಚಂಗಿ ಗುಡ್ಡವನ್ನು ಹತ್ತಿದ್ರೆ ಸೇಮ್ ಒಂದೇ ಥರ ಫೀಲ್ ಬರುತ್ತೆ. ಯಾಕಂದರೆ ಕೋಟೆ ಒಂದೇ ಥರ ಕಾಣುತ್ತೆ, ಕಲ್ಲುಗಳು ಅದೇ ಥರ ಕಾಣುತ್ತೆ. ಒಂದು ರೀತಿಯಲ್ಲಿ ಚಿತ್ರದುರ್ಗಕ್ಕೆ ಇದಕ್ಕೂ ಭಾಳಷ್ಟು ನಂಟಿದೆ ಅಂತಲೇ ಎಷ್ಟೋ ಇತಿಹಾಸದಲ್ಲಿದೆ. ಬಟ್ ಈ ಒಂದು ಗುಡ್ಡದ ಬಗ್ಗೆ, ಈ ಒಂದು ಕೋಟೆ ಬಗ್ಗೆ ನನಗೆ ಅಷ್ಟೊಂದಾಗಿ ಇತಿಹಾಸದ ಬಗ್ಗೆ ಗೊತ್ತಿಲ್ಲ, ಅಂದರೆ ಆ ಒಂದು ಹಿಸ್ಟ್ರಿ ತಿಳ್ಕೊಂಡಿಲ್ಲ.
ಹಾಗಾಗಿ ಅದ್ರ ಬಗ್ಗೆ ತಿಳ್ಕೊತಾ ಹೋಗೋಣ ಅಂತಂದರೆ ಇದು ಒಂದು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗೆ ಒಂದು ಮಾಹಿತಿನೂ ಕರೆಕ್ಟಾಗಿ ಸಿಕ್ಕಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಆ ಒಂದು ವಿಡಿಯೋವನ್ನು ಅಂದರೆ ಆ ಒಂದು ಮಾಹಿತಿಯನ್ನು ನಿಮಗೆ ಇಲ್ಲಿ ಹೇಳೋದಕ್ಕಾಗಲ್ಲ. ಬಟ್ ನನಗೇನು ಎಕ್ಸ್ಪೀರಿಯೆನ್ಸ್ ಆಗಿದೆ ಮತ್ತು ಈ ಒಂದು ಕೋಟೆ ಬಗ್ಗೆ ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನು ಮಾತ್ರ ನಾನು ಹೇಳ್ತೀನಿ. ಈ ಒಂದು ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಮುಖಾಂತರ ಹಾಕಿ, ನಾನು ಅದನ್ನ ಸರಿಪಡಿಸ್ಕೊಳ್ತೀನಿ ಹೊರತು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನನಗೆ ಗೊತ್ತಿರೋ ಒಂದು ಮಾಹಿತಿನ ಅಷ್ಟೇ ಹಾಕ್ತಿದ್ದೀನಿ ವೀಕ್ಷಕರೇ. ಅದು ಬಿಟ್ಟು ಇತಿಹಾಸ ಬಗ್ಗೆ ಇದರಲ್ಲಿ ಇರೋದಿಲ್ಲ. ಬಟ್ ನಾನಿಲ್ಲಿ ವಿಡಿಯೋ ಮಾಡ್ತಿರೋದು ದೇವ್ರ ಬಗ್ಗೆ, ಈ ಒಂದು ಕೋಟೆ ಹೇಗಿದೆ ಮತ್ತು ಹೇಗಿಲ್ಲ ಅನ್ನೋದ್ರ ಬಗ್ಗೆ ಮಾತ್ರ ಮಾಡ್ತಿದ್ದೀನಿ. ನೋಡಿ, ಇವಾಗ ಮತ್ತೆ ಇಲ್ಲಿ ಕೋಟೆ ಹತ್ತುತ್ತಾ ಇದ್ದೀವಿ. ಇವಾಗ ಒಂದು ವ್ಯೂ ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ಯಾವ ಥರ ನಾವು ಹತ್ತಿ ಬಂದೀವಲ್ಲ ಆ ಒಂದು ಹಿಂದಿನ ಒಂದು ವ್ಯೂಸ್ ಈ ಥರ ಇದೆ ನೋಡಿ. ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಬೈಕು ಮತ್ತು ಪಾರ್ಕಿಂಗ್ ಪ್ಲೇಸ್ ಅದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಬಟ್ ಇಲ್ಲಿ ನಾವು ಫೋನಲ್ಲಿ ನೋಡೋಕ್ಕೂ ಅಲ್ಲಿ ರಿಯಲ್ ನೋಡೋಕ್ಕೂ ಭಾಳಷ್ಟು ಚೆನ್ನಾಗಿದೆ. ಬಟ್ ಮತ್ತು ಇಲ್ಲಿ ಕೂಡ ಹಣ್ಣುಕಾಯಿ ಸಿಗುತ್ತೆ. ಇಲ್ಲಿಂದ ಮತ್ತೆ ಇನ್ನೊಂದು ಸ್ಟೆಪ್ ಅಂದರೆ ಒಂದು 2-3 ಸ್ಟೆಪ್ ಥರ ಚೆನ್ನಾಗಿ ಫೀಲ್ ಆಗುತ್ತೆ ಹತ್ಬೇಕಾದ್ರೆ. ಏನು ಅಷ್ಟೊಂದು ಸುಸ್ತಾಗಲ್ಲ, ಆಯಾಸ ಆಗಲ್ಲ. ಯಾಕಂದರೆ ಸ್ಟೆಪ್ಗಳನ್ನ ಇವಾಗೆಲ್ಲ ಚೆನ್ನಾಗಿ ಮಾಡಿದರೆ ಮತ್ತು ನೆರಳಿನ ವ್ಯವಸ್ಥೆ ಕೂಡ ಒಂದಿದೆ. ಮತ್ತು ಇಲ್ಲಿ ಮುಂದೆ ಬಂದರೆ ಒಂದು ಕೊಂಡ ಏನೋ ಬರುತ್ತೆ, ಅದನ್ನು ಕೂಡ ನೋಡ್ಕೊಂಬರ್ಬೋದು. ಬಟ್ ಈ ಒಂದು ಮುಂದೆ ಒಂದು ಕೊಳ್ಳ ಬರುತ್ತೆ, ಆ ಒಂದನ್ನು ಅದ್ರ ಬಗ್ಗೆ ಒಂದು ಮಾಹಿತಿ ನಿಮ್ಗೆ ಹೇಳಲೇಬೇಕು. ಯಾಕಂದರೆ ಅದು ಒಬ್ಬರು ಯಾರೋ ಒಂದು ಸಲ ನೀರು ತನಕ್ಕೆ ಹೋಗಿ ಏನೋ ಡೆತ್ ಆಗ್ಬಿಟ್ಟಿದೆ ಅನ್ಎಕ್ಸ್ಪೆಕ್ಟೆಡ್ ಆಗಿ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇವಾಗ ಇಲ್ಲಿ ಮತ್ತೆ ಮೆಟ್ಲು ಹತ್ತೋದಕ್ಕೆ ಎಲ್ಲ ನೀಟಾಗಿ ಒಂಥರ ಸ್ಟೆಪ್ ಬೈ ಸ್ಟೆಪ್ ಮಾಡಿ ಮತ್ತು ವಯಸ್ಸಾದವ್ರಿಗೆ ಕೂಡ ಹತ್ತೋದಕ್ಕೆ ಹೆಲ್ಪ್ ಆಗಲಿ ಅಂತ ಒಂದು ಆ ಕಡೆ ಈ ಕಡೆ ಇದನ್ನು ಕೂಡ ಹಾಕಿದ್ದಾರೆ. ಮತ್ತು ಮುಂದೆ ನೆರಳು ಕೂಡ ಇದೆ, ಭಾಳಷ್ಟು ಚೆನ್ನಾಗಿದೆ ವೀಕ್ಷಕರೇ. ಮತ್ತು ಇಲ್ಲಿ ನಾವು ನಿಮಗೆ ವಿಡಿಯೋ ಲೆಂತ್ ಆಗಿರೋದಂತಂದರೆ ನಾವು ಈ ಒಂದು ವಿಡಿಯೋವನ್ನು ನಿಮಗೆ ಸಂಪೂರ್ಣವಾಗಿ ತೋರಿಸ್ಬೇಕು. ಈ ಒಂದು ಕೋಟೆಯನ್ನು ಹತ್ಬೇಕಾದ್ರೆ ಎಲ್ಲಿ ಕೂಡ ಕಟ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ಒಂದು ವಿಡಿಯೋ ಲೆಂತ್ ಆಗಿರುತ್ತೆ. ಅಷ್ಟು ಬಿಟ್ಟರೆ ಇದರಲ್ಲಿ ಏನಿರಲ್ಲ ವೀಕ್ಷಕರೇ. ಈ ಒಂದು ದೇವಸ್ಥಾನಕ್ಕೆ ಬರುವಂಥವ್ರು ಭಾಳಷ್ಟು ಜನ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಮಾತ್ರ ಬರ್ತಾರೆ. ಯಾಕಂದರೆ ಅಷ್ಟೊಂದು ಪವರ್ಫುಲ್ಲಾಗಿರುತ್ತೆ. ನಾರ್ಮಲ್ ದಿನ ಮಂಗಳವಾರ ಮತ್ತು ಶುಕ್ರವಾರ ಬರ್ತಾರೆ. ಒಟ್ಟು ಇಲ್ಲಿ ಆಲ್ಮೋಸ್ಟ್ ಟೆಂಪಲ್ ಬರೋರು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಮಾತ್ರ ಬರ್ತಾರೆ ವೀಕ್ಷಕರೇ. ನೀವೇನಾದರೂ ಈ ಒಂದು ಉಚ್ಚಂಗಿ ಗುಡ್ಡಕ್ಕೆ ಯಾವತ್ತಾದರೂ ಬಂದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅದ್ರ ಬಗ್ಗೆ ಏನಾರು ಮಾಹಿತಿ ಇದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಕೆಲವೊಬ್ಬರು ಕಮೆಂಟ್ ಅದನ್ನು ಕೂಡ ಓದಿ ಆದ ದೇವ್ರ ಬಗ್ಗೆ ಭಕ್ತಿ ಕೂಡ ಹೆಚ್ಚಾಗುತ್ತೆ ಅಂತ ನಾನು ಅಂದುಕೊಳ್ತೀನಿ. ಇವಾಗ ಮತ್ತೆ ಇಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ, ಇಲ್ಲಿ ಟರ್ನ್ ಆಗ್ಬೇಕು ಇವಾಗ ನೋಡಿ. ಇವಾಗ ಟರ್ನ್ ಆಗೋಕ್ಕಿಂತ ಮುಂಚೆ ಮತ್ತೆ ಇಲ್ಲಿ ಒಂದು ವ್ಯೂಸ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಎಷ್ಟೋ ಜನ ಕೂತ್ಕೊಂಡು ಫೋಟೋ ಶೂಟ್ ಕೂಡ ಮಾಡ್ತಾರೆ. ಅಂದರೆ ಇಲ್ಲಿ ರೈಟ್ ಸೈಡಿಗೆ, ಅದು ನನಗೆ ವಿಡಿಯೋ ಮಾಡಿಲ್ಲ. ಟರ್ನ್ ಆಗ್ತಾಯಿದ್ದೀವಿ ಇವಾಗ ನಾವು. ಇಲ್ಲಿ ಕೆಳಗೆ ಇಳಿಯೋಬಿಟ್ಟು ಹಿಂಗೆ ಮೇಲೇ ನಡ್ಕೊಂಡು ಹೋಗ್ತಾಯಿದ್ದೀವಿ. ಬಟ್ ನಿಮ್ಗೆ ಹೆಂಗೆ ಅನುಕೂಲ ಹಂಗೆ ಹೋಗ್ಬೋದು. ಬಟ್ ಇಲ್ಲಿ ಹೋಗ್ತಾಯಿದ್ದೀವಿ. ಇಲ್ಲಿಂದ ನೋಡಿ ಇಲ್ಲಿ ಮತ್ತೆ ಸ್ಟೆಪ್ಗಳನ್ನೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕೋಟೆ ಮಾತ್ರ ಚೆನ್ನಾಗಿ ಕಾಣುತ್ತೆ.
ಇಲ್ಲಿ ಇಡೀ ಊರಿಂದು ಒಂದು ವ್ಯೂಸ್ ಕಾಣುತ್ತೆ. ಮತ್ತು ಆ ಕಡೆಯಿಂದ ಬರ್ತಿದ್ದಾರೆ ಜನಗಳು. ನಾನು ಹೇಳಿದ್ನಲ್ಲ, ಎರಡು ಥರ ಒಂದು ಈ ಒಂದು ಉಚ್ಚಂಗಿ ಗುಡ್ಡಕ್ಕೆ ಎರಡು ಥರದ್ರಲ್ಲಿ ಹತ್ಬೋದು. ಆ ಕಡೆಯಿಂದ ಊರಿಂದ ಮತ್ತು ಈ ಕಡೆಯಿಂದ ನಾವು ಬಂದ್ವಲ್ಲ ಅದರಿಂದನೂ. ಆ ಕಡೆಯಿಂದ ಒಂದೇನು ಪ್ಲೇಸ್ ಕಾಣ್ತಿದೆ ನಮ್ಮ ಎದುರಿಗೆ, ಅಲ್ಲಿ ಕೂಡ ಊರಿಂದ ಹತ್ಕೊಂಡು ಬರ್ತಿದ್ದಾರೆ. ಅಲ್ಲಿನೂ ಇಲ್ಲಿಗೆ ಒಂದೇ ಕನೆಕ್ಟ್ ಆಗುತ್ತೆ ಆ ಒಂದು ರೋಡು. ಇಲ್ಲಿ ಒಂದು ರಾಣಿಯ ಮನೆಯೇನೋ ಬರುತ್ತೆ, ಅದನ್ನ ನಾನು ಈ ಕಡೆ ಬಿಡ ಲೆಫ್ಟ್ ಸೈಡಿಗೆ ಹಿಂಗೆ ತೆಗಿಬೇಕಾಗಿತ್ತು, ಅದೊಂದು ತೆಗಿಲಿಲ್ಲ ವೀಕ್ಷಕರೇ. ಇವಾಗ ಮತ್ತೆ ಇಲ್ಲಿ ಕೂಡ ನಿಮ್ಗೆ ಹಣ್ಣುಕಾಯಿ ಏನನ್ನ ಕೆಳಗೆ ತಗೊಂಡಿಲ್ಲ ನೀವು, ಕೆಳಗಡೆ ತಗೊಂಡು ಬರೋಕ್ಕಾಗ ಏನೋ ಸ್ವಲ್ಪ ಸುಸ್ತಾಗುತ್ತೆ ಅಥವಾ ಏನಾರು ಆಗುತ್ತೆ ಅಂತಂದರೆ ಇಲ್ಲಿ ಕೂಡ ಮೇಲ್ಗಡೆ ನಿಮಗೆ ಹಣ್ಣುಕಾಯಿ ಕೂಡ ಸಿಗುತ್ತೆ. ಇಲ್ಲಿ ಒಂದು ಕೊಳ ಅಂತ ಹೇಳಿದ್ನಲ್ಲ, ಆ ಒಂದು ಕೊಳದಲ್ಲಿ ಅದನ್ನು ಕೂಡ ತೋರಿಸ್ತೀನಿ. ಒಂದು ವರ್ಷದ ಹಿಂದೆನೇ ಒಂದು ವರ್ಷದ ಹಿಂದೆ ಅನಿಸುತ್ತೆ, ಅಲ್ಲಿ ನೀರೇನೋ ತಗೊಳಕ್ಕೆ ಹೋಗಿದ್ದಾರೆ ಒಂದು ವ್ಯಕ್ತಿ, ನೀರೇನೋ ಕಾಲು ತೊಳ್ಕೊಳ್ಳೋಕ್ಕೆ. ಆ ಕಾಲು ತೊಳ್ಕೊಳ್ಳೋಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ಕಾಲು ಜಾರಿ ಅನ್ಎಕ್ಸ್ಪೆಕ್ಟೆಡ್ ಡೆತ್ ಆದರೂ ಕೂಡ. ಯಾಕಂದರೆ ನೀರಿನಲ್ಲೇ ಏನಂತಾರೆ, ನೀರಿನಲ್ಲೇ ಆಟ ಆಡೋಂತಾರೆ. ಅದು ಇದೇ ಜಾಗ ನೋಡ್ರಿ, ಈಗ ರೈಟ್ ಸೈಡಿಗೆ ಐತಲ್ಲ, ಈ ಒಂದು ಕೊಳದಲ್ಲಿ ನೀರು ತನಕಂತ ಹೋದಂಥ ವ್ಯಕ್ತಿ ಅವರು ಡೆತ್ ಆಗ್ಬಿಡ್ತಾರೆ. ಅದೊಂದು ಭಾಳಷ್ಟು ನ್ಯೂಸ್ ಆಗಿತ್ತು ಕೂಡ. ಹಾಗಾಗಿ ಇದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಇವಾಗೆಲ್ಲ ಫುಲ್ಲು ಬ್ಲಾಕ್ ಮಾಡಿರೋದನ್ನ ಅಲ್ಲಿ ಯಾರು ಹೋಗ್ತಿಲ್ಲ ಇವಾಗ. ಯಾಕಂತಂದರೆ ಒಂದ್ಸಲ ಅಪಘಾತ ಆದಮೇಲೆ ಮತ್ತೆ ಇನ್ಯಾರು ಆ ಒಂದು ಅಪಘಾತಕ್ಕೆ ಒಳಗಾಗ್ಬಾರ್ದು ಅಂತ ಅನ್ನೋ ಕಾರಣಕ್ಕೆ ಎಲ್ಲ ಬ್ಲಾಕ್ ಮಾಡಿದ್ದಾರೆ ಈಗ ಅದನ್ನ. ಇಲ್ಲಿ ಮುಂದೆ ಇವಾಗ ದೇವಸ್ಥಾನದ ಏನೇನು ಪಾಯಿಂಟ್ ಹತ್ರ ಬರ್ತೀವಿ ವೀಕ್ಷಕರೇ. ಇಲ್ಲಿ ದೇವಸ್ಥಾನದ ಏನಪ್ಪ ವಿಶೇಷ ಅಂತಂದರೆ, ಇಲ್ಲಿ ನೀವು ಏನಾರು ಅಂದ್ಕೊಂಡು ಬಂದಂದರೆ 100% ಆಗಿದೆ ಅಂತ ಎಷ್ಟೋ ಜನ ಅಂದಿದ್ದಾರೆ. ನಾವು ಕೂಡ ಕೇಳಿದ್ವಿ. ಹಾಗಾಗಿ ನಿಮಗೇನಾದರೂ ಅನುಭವ, ಪರ್ಸ್ನಲಿ ಏನಾದರೂ ಅನುಭವ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ಈ ಒಂದು ದೇವ್ರ ಬಗ್ಗೆ ನಿಮ್ಗೇನಾರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಕೆಲವೊಬ್ಬರಿಗೆ ಹೆಲ್ಪ್ ಆಗ್ಬೋದು ತಿಳ್ಕೊಂಡು. ನಮಗೆ ಗೊತ್ತಿರೋದಂತಂದರೆ ಇಷ್ಟು ಗೊತ್ತಿದೆ, ಅಷ್ಟು ಬಿಟ್ಟರೆ ಏನು ಗೊತ್ತಿಲ್ಲ ಇದ್ರ ಬಗ್ಗೆ. ಬಟ್ ಭಕ್ತಿ ದೇವ್ರ ಮೇಲೆ ಅಂತೂ ಭಕ್ತಿ ಅಂತೂ ನಮಗೆ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಒಂದು ಕತ್ತೆ ಪಾಸ್ ಆಯಿತು, ಬಟ್ ಇತ್ತೀಚಿನ ದಿನಗಳಲ್ಲಿ ಕತ್ತೆಗಳು ಅವಾಗ ಕಾಣ್ತಿಲ್ಲ ನೋಡಿ. ಇಲ್ಲಿ ಕೂಡ ನಿಮಗೆ ಹಣ್ಣು ಕಾಯಿ ಮತ್ತು ಅವೆಲ್ಲ ಸಿಗುತ್ತೆ. ನಮ್ಮ ಕಿರಣ್ ಬ್ರೋ ಮತ್ತೆ ನಾವು ತಗೊತಿದ್ದಾರೆ, ಹೂವಿನಾರ ಅನಿಸುತ್ತೆ, ಹೂವಿನಾರ ತಗೊಂಡು ಮತ್ತೆ ನಾವು ಮುಂದೆ ಹೋಗ್ತೀವಿ ಇವಾಗ. ನೋಡಿ ಇಲ್ಲಿ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಏನೇನು ಬೇಕು ಎಲ್ಲ ಸಿಗುತ್ತೆ. ಮತ್ತು ನಿಮ್ಗೇನಾದ್ರು ದೇವ್ರದ್ದು ಫೋಟೋ ಬೇಕು, ಮತ್ತು ಚಿಕ್ಕ ಮಕ್ಳಿಗೆ ಏನಾದ್ರು ತಗೊಬೇಕು ಅಂತಂದರೆ, ಮತ್ತು ದಾರ ಅವೆಲ್ಲ ಒಟ್ಟು ದೇವ್ರಿಗೆ ಸಂಬಂಧಪಟ್ಟಂಥದ್ದು ಎಲ್ಲ ಸಿಗುತ್ತೆ ಇಲ್ಲಿ. ಮತ್ತು ಚಿಕ್ಕ ಮಕ್ಳಿಗೆ ಕೂಡ ಸಂಬಂಧಪಟ್ಟಂಥ ಒಂದು ಆಟ ಸಾಮಾನುಗಳು ಕೂಡ ಸಿಗುತ್ತೆ. ಇದನ್ನ ನೀವು ಕೂಡ ತಗೊಬೋದು ಇಲ್ಲಿ ಮೇಲೆ ಬಂದು ನೋಡಿ. ಮತ್ತು ಇವಾಗ ಇಲ್ಲಿ ಮೇಲೆ ಕಾಲು ತೊಳ್ಕೊಳಕ್ಕೆ ನೀರು ಸಿಗುತ್ತೆ. ಕೆಲವೊಬ್ಬರು ಕಾಲು ತೊಳ್ಕೊಳಕ್ಕೆ ನೀರು ಎಲ್ಲಿ ಸಿಗುತ್ತೆ ಅಂತಲೂ ಕೇಳ್ಬೋದು. ಯಾಕಂದರೆ ಕೆಲವೊಬ್ರಿಗೆ ಹೊಸೊಬ್ರಿಗೆ ಗೊತ್ತಿರೋ ಅನಿಸುತ್ತೆ, ಹಳಬ್ರಾದ್ರೆ ಎಲ್ಲ ಗೊತ್ತಿರುತ್ತೆ ಇಲ್ಲಿ ದೇವಸ್ಥಾನದ್ದು.
ಎಲ್ಲರೂ ಒಳ್ಳೆ ಮಾಡಿ.
ಇಲ್ಲಿ ಒಂದು ಏನು ಮಂಟಪ ಥರ ಒಂದು ಕಾಣುತ್ತಿದೆಯಲ್ಲ, ಅಲ್ಲಿ ಕೂಡ ಒಂದು ನಲ್ಲಿ ಸಿಸ್ಟಮ್ ಮಾಡಿದ್ದಾರೆ.
ಏನ್ ಬೇಕು
ಅಲ್ಲಿ ಕೂಡ ನೀವು ಕಾಲು ತೊಳ್ಕೊಂಡು ಮತ್ತೆ ದೇವಸ್ಥಾನದ ಹತ್ರ ಹೋಗ್ಬೋದು. ಇಲ್ಲಿ ವಿಶೇಷ ಇನ್ನೊಂದು ಏನಪ್ಪ ಅಂತಂದರೆ ಅದನ್ನ ಇಲ್ಲಿ ದೇವ್ರ ಹತ್ರ ಬಂದಾಗ ಹೇಳ್ತೀನಿ ನಾನು ಇವಾಗ. ನೋಡಿ, ಈ ಮಂಟಪದ ಮುಂದೆ ಅಲ್ಲಿ ಒಂದು ನಲ್ಲಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ.
ಇಲ್ಲಿ ಬರ್ತಾ ಬಾಣ.
ಅಲ್ಲಿ ಕೂಡ ನೀವು ಕಾಲನ್ನು ತೊಳ್ಕೊಂಬರ್ಬೋದು. ಇಲ್ಲಿ ಮುಂದೆ ಇರೋದು, ಅದ್ರ ಮುಂದೆ ಇರೋದು ರಾಜರ ಮನೆ ಏನೋ ಬರುತ್ತೆ ನೋಡಿ. ಇವಾಗ ನಾವು ಮುಂದೆ ಹೋಗ್ತೀವಿ.
ಇದು
ನಾರ್ಮಲ್ ದಿನ ಮಾತ್ರ ಈ ಥರ ಇರುತ್ತೆ. ಅಕಸ್ಮಾತ್ ನೀವೇನಾದರೂ ಮಂಗಳವಾರ ಅಥವಾ ಶುಕ್ರವಾರ ಮತ್ತು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಏನಾರು ಬಂತು ಅಂದರೆ ಇಷ್ಟೊಂದು ಫ್ರೀ ಇರೋದಿಲ್ಲ ವೀಕ್ಷಕರೇ, ಭಾಳಷ್ಟು ಜನ ರಶ್ ಇರುತ್ತೆ. ನೋಡಿ, ಇವಾಗ ದೇವ್ರ ಹತ್ರ ಇನ್ನೇನು ದೇವಸ್ಥಾನ ಹತ್ರ ಬಂದೇ ಬಿಟ್ವಿ. ನಮಗೇನು ಸ್ವಲ್ಪನೂ ಎಲ್ಲಿನೂ ಆಯಾಸ ಅಂತ ಏನಾಗಲಿಲ್ಲ. ನೀವು ನೋಡಿದ್ರೆ ನಾವೆಲ್ಲಿ ಕೂಡ ಒಂದು ನೀರು ಕೂಡ ಅಂದರೆ ವಾಟರ್ ಬಾಟ್ಲ್ ಕೂಡ ತಗೊಂಡಿದ್ದೇವೆ, ನೀರು ಸತಿ ಕುಡಿಲಿಲ್ಲ, ಯಾಕಂದ್ರೆ ಅಷ್ಟು ಸುಸ್ತಾಗಿರಲಿಲ್ಲ. ಬರ್ಬೋದು ಎಲ್ಲರೂ. ಇಲ್ಲಿ ನೋಡಿ, ಇವಾಗ ನಾವೊಂದು ಫೋಟೋ ಎರಡು ಫೋಟೋ ಒಂದೆರಡು ಫೋಟೋ ತಗೊಂಡು ಮತ್ತೆ ಮುಂದೆ ಬರ್ತೀವಿ. ಇಲ್ಲಿ ಏನಪ್ಪ ಅಂತಂದರೆ ವಿಶೇಷವಾಗಿ ಜೋಡಿ ಏನಾದರೂ ಬಂತು ಅಂದರೆ ಅವರು ನೆಕ್ಸ್ಟ್ ದಿನದಲ್ಲಿ ಮದುವೆ ಆಗೋ ಸಾಧ್ಯತೆ ಇದೆ ಅಂತ ಎಷ್ಟು ಜನರು ಅಂದಿದ್ದಾರೆ. ಕೆಲವೊಬ್ಬರು ಅನುಭವ ಕೂಡ ಆಗಿದೆ ಅಂತ ಹೇಳ್ತಾರೆ. ನಮಗೇನು ಅಷ್ಟೊಂದು ಗೊತ್ತಿಲ್ಲ, ಬಟ್ ಹೇಳಿದ್ನ ನಾವು ಕೇಳಿಸ್ಕೊಂಡಿವಿ ಅಷ್ಟೇ. ಇನ್ನೇನು ವೀಕ್ಷಕರೇ, ದೇವಸ್ಥಾನ ಹತ್ರ ಬಂದು ನೀವು ಕೂಡ ಈ ಒಂದು ದೇವಸ್ಥಾನದ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತು ಇಲ್ಲಿಂದನೂ ಕೂಡ ಕೆಲವೊಬ್ಬರು ಹರಕೆಯನ್ನು ಮಾಡ್ಕೊಂಡಿರ್ತಾರೆ. ಸ್ಟಾರ್ಟಿಂಗ್ ಆಗಿಲ್ಲ ಅಂದ್ರೂ ಕೊನೆ ಪಕ್ಷ ಈ ಒಂದನೇ ಮೆಟ್ಲಿಂದನೂ ದೇವಸ್ಥಾನದಲ್ಲಿ ಅಲ್ಲಿಗೆ ತುದಿ ಬರುತ್ತಲ್ಲ, ಅಲ್ಲಿ ತನಕನೂ ಕರ್ಪೂರ ಮತ್ತು ಕುಂಕುಮವನ್ನು ಹಚ್ಚುತ್ತಾರೆ. ಇಲ್ಲಿ ಕೆಲವೊಬ್ಬರು ಹಚ್ಚಿದ್ರು ಕೂಡ ಅದನ್ನು ಕೂಡ ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮತ್ತು ಅವ್ರೇನಾರು ಅಂದ್ಕೊಳ್ತಾರೆ ಅಂತ. ಬಟ್ ಅದನ್ನು ಕೂಡ ಈ ಒಂದು ಮೆಟ್ಲು ಕೂಡ ಮಾಡ್ತಾರೆ. ಅಷ್ಟೊಂದು ಮೆಟ್ಲು ನಮ್ಮ ಕೈಯಲ್ಲಿ ಆಗಿಲ್ಲ ಅಂದರೂ ಕೂಡ ಇಲ್ಲಿಂದನೂ ಕೂಡ ನಿಮ್ಮ ಹರಕೆಗಳನ್ನು ಮಾಡ್ಬೋದಾಗಿರುತ್ತೆ. ಇಲ್ಲಿ ನಮಗೆ ಒಂದು ಉಚ್ಚಂಗಿಗುಡ್ಡದ ಒಂದು ಟಗರು ಕೂಡ ಬರುತ್ತೆ. ಆಲ್ಮೋಸ್ಟ್ ಕಣದಲ್ಲಿ ಆ ಒಂದು ಟಗರನ್ನ ಆಡಿಸ್ತಾರೆ. ಆ ಒಂದು ಟಗರು ಕೂಡ ಬಂತು. ಅದನ್ನ ವಿಡಿಯೋ ಮಾಡೋಕ್ಕಂತ ಬಂದ್ವಿ, ಅಷ್ಟೊಂದು ಆಗಿ ಬರಲಿಲ್ಲ. ಯಾಕಂದ್ರೆ ನಾವು ದೇವಸ್ಥಾನಕ್ಕೆ ಮುಂದೆ ಹೋದ್ಮೇಲೆ ಮತ್ತೆ ಹಿಂದಕ್ಕೆ ಬರಬಾರ್ದಲ್ಲ, ಆ ಒಂದು ಕಾರಣಕ್ಕೆ ನಾವು ಹಿಂದೆ ಬರೋಕ್ಕೆ ಇದಾಯಿತು. ಬಟ್ ದೇವಸ್ಥಾನ ಆಪೋಸಿಟಲ್ಲಿ ಬಂದ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಮಾತ್ರ ವಿಡಿಯೋ ಮಾಡೀವಿ, ಅದನ್ನು ಕೂಡ ತೋರಿಸ್ತೀವಿ. ನೋಡಿ, ಯಾರೇ ದೇವಸ್ಥಾನಕ್ಕೆ ಇಲ್ಲಿ ಬಂದರೆ ಸಡನ್ನಾಗಿ ನೀವು ಆ ಕಡೆ ಹೋಗ್ಬಾರ್ದು. ಇಲ್ಲಿ ಬಂದು ದೇವಸ್ಥಾನಕ್ಕೆ ಬಂದು ಇಲ್ಲಿ ಬೆಳ್ಳಿಯ ಒಂದು ಪಾದಗಳಿರುತ್ತೆ ತಾಯಿದು, ಇಲ್ಲಿ ನಮಸ್ಕಾರ ಮಾಡಿ ಮತ್ತು ದೇವ್ರ ಬಗ್ಗೆ ಒಂದಿಷ್ಟು ಮನಸ್ಸಿನಲ್ಲಿ ಕೇಳಿಕೊಂಡು ಮತ್ತೆ ನೀವು ಈ ಕಡೆ ದೇವಸ್ಥಾನಕ್ಕೆ ಮತ್ತೆ ಟರ್ನ್ ಆಗಿ ಬರಬೇಕಾಗುತ್ತೆ. ಇಲ್ಲಿ ಟರ್ನ್ ಆಗಿ ಬರ್ಬೇಕಾದ್ರೆ ಈಗ ಒಂದು ಟಗರು ಬರುತ್ತೆ ತಡೀರಿ, ಅದನ್ನು ಕೂಡ ತೋರಿಸ್ತೀನಿ. ಸ್ವಲ್ಪ ಮಾತ್ರ ವಿಡಿಯೋ ಇದೆ ಅದು.
ಇವಾಗ ಇಲ್ಲಿಂದ ಟರ್ನ್ ಆಗಿ ಹೋಗ್ತೀವಿ ನಾವು. ಇವಾಗ ನಾವು ಟರ್ನ್ ಆಗಿ ನೋಡಿ ವೀಕ್ಷಕರಿಗೆ, ಇವಾಗ ನಾವು ಟರ್ನ್ ಆಗಿ ದೇವಸ್ಥಾನ ಹತ್ರ ಹಿಂಗೆ ಇನ್ನೇನು ಬರಬೇಕು ಅಷ್ಟರೊಳಗೆ ಆ ಒಂದು ದೇವ್ರಿಗೆ ಅಂತ ಇದು ಟಗರು ಹೇಳಿದ್ನಲ್ಲ, ಆ ಒಂದು ಟಗರು ಪೂಜೆ ಮಾಡಿಸ್ಕೊಂಡು ಬರುತ್ತೆ ನೋಡಿ. ಇಲ್ಲಿ ಎರಡಿದಾವಲ್ಲ, ಈ ಎರಡರಲ್ಲಿ ಆ ಕಡೆ ಇರೋದು ಅನ್ಸುತ್ತೆ ಅದು. ಕೇಸರಿ ಶಾಲೆನ ಟವಲ್ ಹಾಕಿದ್ದಾರೆ ಅದಕ್ಕೆ. ಅದು ವಿಡಿಯೋ ಮಾಡ್ಬೇಕಂತ ಹಿಂಗೆ ಮುಂದಕ್ಕೆ ಬಂದು ಮತ್ತೆ ಈ ದೇವಸ್ಥಾನಕ್ಕೆ ನಾವು ಮುಂದೆ ಬಂದಮೇಲೆ ಹಿಂದಕ್ಕೆ ಹೋಗ್ಬಿಡೋದಲ್ಲ, ಆ ಒಂದು ಕಾರಣಕ್ಕೆ ಮತ್ತೆ ಹಿಂದೆ ಹೋಗಿ ವಿಡಿಯೋ ಮಾಡಲಿಲ್ಲ. ಬಟ್ ಅಲ್ಲಿಂದನೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಮತ್ತೆ ನಾವು ಪುನಃ ವಾಪಸ್ ದೇವಸ್ಥಾನ ಒಳಗಡೆ ಎಂಟ್ರಿ ಆಗಬೇಕು. ಟೈಮ್ ಆಗಿತ್ತು, ಕೆಲ್ಸಕ್ಕೆ ಬೇರೆ. ಇನ್ನು ದೇವಸ್ಥಾನ ಮುಗ್ಸ್ಕೊಂಡು ಮತ್ತೆ ನಾವು ಕೆಲ್ಸಕ್ಕೆ ಬೇರೆ ಹೋಗೋದಿತ್ತು. ಹಂಗಾಗಿ ಮತ್ತೆ ದೇವಸ್ಥಾನ ಕಡೆಗೆ ಬಂದ್ವಿ. ಇಲ್ಲಿ ಈ ಥರ ಬರುತ್ತೆ ನೋಡಿರಿ ಇವಾಗ ಭಾಳಷ್ಟು. ನಾನು ಹೇಳಿದ್ನಲ್ಲ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಮತ್ತು ಮಂಗಳವಾರ ಮತ್ತು ಶುಕ್ರವಾರ ಭಾಳಷ್ಟು ಜನ ಬರ್ತಾರೆ. ಬಟ್ ಆ ಬಂದ ದಿನ ಮಾತ್ರ ಫುಲ್ ರಶ್ ಇರುತ್ತೆ, ಈ ರೀತಿ ಫ್ರೀ ಇರೋದಿಲ್ಲ. ನಾವು ಬಂದ ದಿನ ಮಾತ್ರ ಈ ರೀತಿ ಫ್ರೀ ಇದೆ ನೋಡಿ. ಇವಾಗ ಫುಲ್ ಫ್ರೀ ಇದೆ. ನಾವು ಎಲ್ಲೋದ್ರೂ ಬರೀ ರಶ್ ಇರುತ್ತೆ ಅಂದ್ಕೊಂಡಿದ್ವಿ, ಬಟ್ ಎಲ್ಲಿ ನೋಡಿದ್ರು ಫ್ರೀ ಐತೆ, ಎಲ್ಲಿ ಕೂಡ ರಶ್ ಇಲ್ಲ. ಆದರೂ ನಾವೇನು ಮಾಡೀವಿ ಅಂತಂದರೆ ಸುಮ್ಮನೆ ಇರಲಾರ್ದೆ ನಾವು ಟಿಕೆಟ್ ತಗೊಂಬಿಟ್ವಿ, ಅಂದರೆ ದುಡ್ಡು ಕೊಟ್ಟು ಟಿಕೆಟ್ ತಗೊಂಬಿಟ್ವಿ ಡೈರೆಕ್ಟ್ ದರ್ಶನಕ್ಕೆ. ಯಾಕಂದರೆ ಕೆಲ್ಸಕ್ಕೆ ಟೈಮ್ ಆಗಿತ್ತು ಅನ್ನೋ ಕಾರಣಕ್ಕೆ. ಇಲ್ಲಂತಂದರೆ ನಾವು ಕ್ಯೂವಲ್ಲಿ ನಿಂತ್ಕೊಂಡ್ಬರ್ತಿದ್ವಿ.
ಟಿಕೆಟ್ ಕೊಟ್ಟಂಗ ಟಿಕೆಟ್ ಇದೆ ಇಲ್ಲೇ.